ನೆಲಮಂಗಲದಲ್ಲಿ ವಿದ್ಯುತ್ ಶಾಕ್ಗೆ ಬಾಲಕಿ ಸಾವನ್ನಪ್ಪಿರುವ ದುರ್ಘಟನೆ ಸಂಭವಿಸಿದೆ. ಎಸ್, ವಾಷಿಂಗ್ ಮಷಿನ್ ಪ್ಲಗ್ ಹಾಕೋದಕ್ಕೆ ಹೋಗಿ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ಹಂಚಿಪುರ ಸಮೀಪದ ಕೃಷ್ಣಾನಗರದಲ್ಲಿ ಈ ದುರ್ಘಟನೆ ನಡೆದಿರುವಂಥದ್ದು. ನೇತ್ರದಾನ ಮಾಡಿ ಅಂಧರ ಬಾಳಿಗೆ ಈಗ ಬಾಲಕಿ ಬೆಳಕಾಗಿದ್ದಾರೆ. ಮಗಳ ಸಾವಿನಲ್ಲೂ ಕೂಡ ಪೋಷಕರು ಸಾರ್ಥಕತೆಯನ್ನ ಮೆರೆದಿದ್ದಾರೆ. ವಿದ್ಯುತ್ ಶಾಕ್ಗೆ 13 ವರ್ಷದ ಪ್ರಿಯದರ್ಶಿನಿ ಮೃತಪಟ್ಟಿದ್ದು, ಈಗ ನೇತ್ರದಾನ ಮಾಡಿ ಮಗಳ ಸಾವಿನಲ್ಲೂ ಕೂಡ ಪೋಷಕರು ಸಾರ್ಥಕತೆಯನ್ನ ಮೆರೆದಿದ್ದಾರೆ. ವಾಷಿಂಗ್ ಮಷಿನ್ ಪ್ಲಗ್ ಹಾಕೋದಕ್ಕೆ ಹೋಗಿ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ನೆಲಮಂಗಲದ ಹಂಚಿಪುರ ಸಮೀಪದ ಕೃಷ್ಣಾನಗರದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಬೇಗ ಬರೋಕ್ಕೆ ಹೇಳಿದ್ರೆ ಹೇಳಿದ್ದೀರ ಅವರಿಗೆ? ಬರ್ತಾ ಇದ್ದಾರಾ?
ನೋಡಿ, ಕೇವಲ 13 ವರ್ಷದ ಬಾಲಕಿ ವಾಷಿಂಗ್ ಮಷಿನ್ ಪ್ಲಗ್ ಹಾಕೋದಕ್ಕೆ, ಸ್ವಿಚ್ ಆನ್ ಮಾಡೋದಕ್ಕೆ ಹೋಗಿದ್ದಾರೆ. ಮಕ್ಕಳ ಕೈಗೆ ಈ ವಿದ್ಯುತ್ ಸಂಬಂಧಪಟ್ಟಂಥದ್ದು ಹಾಗೆ ಡೇಂಜರ್ ಅಂತ ಏನಾದರೂ ಐಟಮ್ಸ್ ಇದ್ದರೆ ಅದರಿಂದ ದೂರ ಇಡಬೇಕು, ಸ್ಪೆಷಲಿ ಈ ಪವರ್ನಿಂದ ದೂರ ಇಡಬೇಕು ಅಂತ ಹೇಳೋದು ಪದೇ ಪದೇ ಇದೇ ಕಾರಣಕ್ಕೆ. ಆ ಪ್ಲಗ್ ಆನ್ ಮಾಡೋದಕ್ಕೆ ಹೋಗಿದ್ದಾರೆ, ಪ್ಲಗ್ ಹಾಕೋದಕ್ಕೆ ಹೋದ್ರೋ ಅಥವಾ ಪ್ಲಗ್ ಇದ್ದಿದ್ದು ಸ್ವಿಚ್ ಏನಾದರೂ ಆನ್ ಮಾಡೋದಕ್ಕೆ ಹೋದ್ರೋ ಏನಾಯ್ತೋ ಗೊತ್ತಿಲ್ಲ. ವಿದ್ಯುತ್ ಅವಘಡ ಯಾವ ರೀತಿ ಸಂಭವಿಸ್ತು ಅನ್ನೋದರ ಕುರಿತು ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಯಾಕಂದರೆ ಪ್ರತಿನಿತ್ಯ ವಾಷಿಂಗ್ ಮೆಷಿನ್ ಉಪಯೋಗಿಸ್ತಾ ಇರ್ತಾರೆ, ಬಟ್ ಆವತ್ತಿನ ದಿನ ಏನಾಯಿತು, ಯಾಕೆ ಈ ಒಂದು ದುರ್ಘಟನೆ ಸಂಭವಿಸ್ತು ಅನ್ನೋದ್ರ ಕುರಿತಾಗಿ ಪೊಲೀಸರು ಕೂಡ ಈಗ ತನಿಖೆಯನ್ನು ಕೈಗೊಂಡಿರುವಂಥದ್ದು. ಕೇವಲ 13 ವರ್ಷ. ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ, ಮಗಳನ್ನ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಇಂತಹ ಸಂದರ್ಭದಲ್ಲೂ ಕೂಡ ನೇತ್ರದಾನ ಮಾಡೋದ್ರ ಮೂಲಕ ಅಂಧರ ಬಾಳಿಗೆ ಬಾಲಕಿ ಬೆಳಕಾಗಿದ್ದಾರೆ. ಅಂದರೆ ಮಗಳ ಸಾವಿನಲ್ಲೂ ಕೂಡ ಪೋಷಕರು ಸಾರ್ಥಕತೆಯನ್ನ ಮೆರೆದಿದ್ದಾರೆ.